Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. <laughs> ಟೈಲ್ಸ್ ಆ್ಯಂಡ್ ಡಿಸೈನ್ಸ್ ಅಂತ ತುಂಬ ವೆರಿ ಫೇಮಸ್ ಕನ್ಸ್ಟ್ರಕ್ಷನ್ ಕಂಪನಿ ಇವ್ರದ್ದು ಆ್ಯಕ್ಚುಲಿ. ಸೊ ವೈಟಿಂಗ್ ರೂಮಲ್ಲಿ ಕೂತಿದ್ದೀವಿ. ಇದೇ ಸ್ಕ್ರೀನಲ್ಲಿ ತೋರಿಸ್ತಾರೆ ಎಲ್ಲ.
ಗೊತ್ತಿಲ್ಲ,
ಗೊತ್ತಿಲ್ಲ, ಗೆಸ್ ಮಾಡಿದೆ. ಬಟ್ ಸ್ಕ್ರೀನಲ್ಲಿ ಬರ್ತಾ ಇತ್ತಲ್ಲ, ಅದಕ್ಕೆ ಗೆಸ್ ಮಾಡಿದೆ ಅಷ್ಟೇ. ಇದೇ ಸ್ಕ್ರೀನಲ್ಲೇ ಮೋಸ್ಟ್ಲಿ ತೋರಿಸ್ಬೋದು ಅಂತ ಕೂತ್ಕೊಂಡಿದ್ದೀವಿ. ನಮ್ಮ ರಿಕ್ವೈರ್ಮೆಂಟ್ಸ್ ಎಲ್ಲ ಹೇಳಿದ್ದೀವಿ ಅವ್ರಿಗೆ. ನೋಡೋಣ ಹೆಂಗೆ ಹೋಗುತ್ತೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಇವ್ರು ತುಂಬ ಸುಮಾರು ಮನೆಗಳು ಕನ್ಸ್ಟ್ರಕ್ಷನ್ ಮಾಡಿರೋದು ನೋಡಿದ್ವಿ ವಿಡಿಯೋ. ಫೈನಲಿ ಬಂದಿದ್ದೀವಿ. ಸೋಮು, ಹೆಂಗೆ ಅನಿಸ್ತಾ ಇದೆ?
ಅದೇ ಎಲ್ಲ ಡೀಟೇಲ್ಸ್ನ ತಿಳ್ಕೊಳ್ಬೇಕು ಫಸ್ಟ್. ಎಲ್ಲ ಡೀಟೇಲ್ಸ್ನ ತಿಳ್ಕೊಂಡು ಬಜೆಟ್ ಪ್ಲಾನಿಂಗ್ ಮಾಡಿ ನೆಕ್ಸ್ಟ್ ಏನಂತ ಡಿಸೈಡ್ ಮಾಡ್ಬೇಕು ನಾವು. ಎಷ್ಟು ಎಷ್ಟು ಇಯರ್ ತಗೊಳ್ತಾರೆ ಕನ್ಸ್ಟ್ರಕ್ಷನ್ಗೆ.
ಎಸ್, ಇವರು ಜಾಸ್ತಿ ಬಿಲ್ಡಿಂಗ್ ಹತ್ರ ಎಲ್ಲ ನೋಡಿದ್ದೀನಿ ನಾನು ಅವ್ರನ್ನ. ಆ ಕಡೆ ಕುತ್ಕೊಂಡಿದ್ರಲ್ಲ ಥರ್ಡ್ ಒನ್ ಅವ್ರನ್ನ. ವಿಡಿಯೋದಲ್ಲೆಲ್ಲ ಜಾಸ್ತಿ ಅವರೇ, ಪ್ರಮೋಷನ್ಗೆಲ್ಲ ಅವರೇ ಜಾಸ್ತಿ ಮಾಡೋದು. ನೋಡಿ ಎಷ್ಟು ಚೆನ್ನ ಚೆನ್ನಾಗಿರೋ ಮನೆ ಕಟ್ಟಿದ್ದಾರೆ ಇವರು ಅಂತ, ಸೂಪರಾಗೆ. ಸೊ ನಮ್ಮದು ಈ ಥರದೊಂದು ಕನಸಿನ ಮನೆ ಇನ್ನೇನು ರೆಡಿ ಆಗಬೇಕು. ಇದೆಲ್ಲ ನೋಡಿದ್ರೆ ಬಾಡಿಗೆ ಬರೋ ಥರ ಕಟ್ಟೋದು ಬೇಡ, ಹಿಂಗೆ ಕಟ್ಬಿಡೋಣ ಅನ್ಸ್ಬಿಡತ್ತಲ್ಲ. ಬಟ್ ಫೈನ್. ನಾವು 30-40ಯಲ್ಲಿ ಒಂದು ರೆಂಟಲ್ ಇನ್ಕಮ್ ಬರೋ ಥರ ಪ್ರಾಪರ್ಟಿ ನಾವು ಅವರಿಗೆ ರಿಕ್ವೈರ್ಮೆಂಟ್ ಹೇಳಿರೋದು ಫಸ್ಟಿಗೆ. ಅದಕ್ಕೆ ಒಂದು ಮೂರು ಥರ ಹೇಳಿದ್ರು. ನಮಗೆ ಮೀಡಿಯಮ್ ಮತ್ತು ಪ್ರೀಮಿಯಮ್ ರೇಂಜಲ್ಲಿ ನಾವು ನೋಡಿದ್ದು. Because ಒಂದು ಸರಿ ನಾವು ಕಟ್ಸಿದ್ರೆ ಚೆನ್ನಾಗಿ ಒಂದು ಸ್ವಲ್ಪ ವರ್ಷ ಚೆನ್ನಾಗಿ ಬಾಳಿಕೆ ಬರಬೇಕು, ಚೆನ್ನಾಗಿರಬೇಕು ಬಿಲ್ಡಿಂಗ್ ಅಂತ ಹೇಳಿಬಿಟ್ಟು ನಾವು ಸ್ಟಾರ್ಟಿಂಗ್ದು ಏನು ತೊಗೊಳೋದಕ್ಕೆ ಹೋಗಿಲ್ಲ. ನಾವು ಮೀಡಿಯಮ್ ಆ್ಯಂಡ್ ಪ್ರೀಮಿಯಮ್ ಕ್ವಾಲಿಟಿದು ನೋಡಿದ್ವಿ. ಅದಕ್ಕೆ ಲಿಫ್ಟ್ ಎಲ್ಲ ಬರುತ್ತೆ ಅಂತ ಹೇಳಿದ್ರು. ಮತ್ತು ಅದು ಒಂದೇ ಥರ ಮನೆಗಳು ಬರುತ್ತೆ, 2 BHK 2 BHK ಆ ಥರ 4th ಫ್ಲೋರ್ವರೆಗೂ ಬರುತ್ತೆ ಅಂತ ಹಂಗೆ ನಾವು ಹಂಗೆ ಅಂದ್ಕೊಂಡಿದ್ವಿ. Because BBMPಯಿಂದ ಎಲ್ಲ ಪರ್ಮಿಷನ್ ಎಲ್ಲ ತೊಗೋಬೇಕು ಅದಕ್ಕೆ. ಅದಕ್ಕೆ G+3 ಮಾತ್ರನೇ ಬರೋದು 30-40ಗೆ. G+4 ಬೇಕು ಅಂದರೆ we need to pay to BBMP extra ನಾವು ಕಟ್ಸ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅವರು ಒಂದಿಷ್ಟು ಫೀಸ್ ಅಂತ ಇಸ್ಕೊಂಡು ಕಟ್ಟಿಸ್ಕೋಬೋದು. ಸೊ ಅಷ್ಟಕ್ಕೆ ನಾವು ಇವಾಗ ಕೊಟೇಶನ್ ಹಾಕ್ಸ್ಕೊಂಡು ಬಂದಿದ್ದೀವಿ. Let see ಏನೇನಾಗುತ್ತೆ ಮುಂದೆ ಅಂತ ನಾನು ನಿಮಗೆ ಅಪ್ಡೇಟ್ನ ಕೊಡ್ತೀನಿ. ಇದಿರೋದು ಜಯನಗರಲ್ಲಿ. ಅಲ್ಲಿನ ನಾವು ಮುಗಿಸ್ಕೊಂಡು ಮತ್ತೆ ತಿರ್ಗಾ ಮಾಲ್ಗೆ ಹೋದ್ವಿ. ಅದೇ ನಾನು ಹೇಳಿದ್ನಲ್ಲ ಅವತ್ತು ಶಾಪಿಂಗಿಂದ ನಾನೇನು ಇದಕ್ಕೆ ಅಟ್ಯಾಚ್ ಮಾಡಿರಲಿಲ್ಲ, ವಿಮೆನ್ಸ್ ಡೇ ದಿನ ಶಾಪಿಂಗಿಂದು, ಹಾಗಾಗಿ ಇಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಏನಂತಾರೆ ಹೇಳಿ, ಜಯನಗರ್ 4th ಬ್ಲಾಕಲ್ಲಿ ಮಿನೀಸು ಅಂತ ಒಂದು ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಚೆನ್ನಾಗಿರುತ್ತೆ ಒಂಥರ, ಏನೋ ಹಿಂಗೆ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಬಟ್ ಅವ್ರೇನು ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಬಿಡಲ್ಲ, ಆದರೂ ನಾನು ಮಾಡಿದ್ದೀನಿ. ಅಲ್ಲಿ ನೋಡಿ ಈ ಥರ ಪಾರ್ಕಿಂಗ್ ಇರಲ್ಲ, ಏನಿರಲ್ಲ, ಸುಮ್ಮನೆ ಹಿಂಗೆ ಹೋಗ್ಬೇಕು ಹಿಂಗೆ ಬರಬೇಕು, ಆ ಥರ ಪಾರ್ಕಿಂಗಿನ ತುಂಬ ಪ್ರಾಬ್ಲಮ್ ಆಗುತ್ತೆ ಜಯನಗರ್ಗೆಲ್ಲ ಹೋಗ್ಬಿಟ್ರೆ. ಹಾಗಾಗಿ ನಾವು ಮುಗಿಸ್ಕೊಂಡು ಪಟ್ಟಂತ ಅಲ್ಲಿಂದ ಹೊರಟ್ಬಿಟ್ವಿ. ಮತ್ತೇನು ಅಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕೆ ಹೋಗಿಲ್ಲ. ಮತ್ತೆಲ್ಲ ಹೋಟೆಲ್ಸಲ್ಲೂ ಸಿಕ್ಕಾಪಟ್ಟೆ ಜನ ರಶ್ ಇತ್ತು ತುಂಬ. ಹಾಗಾಗಿ ಮತ್ತು ಈಗ ಮನೆ ಹತ್ರ ಹೋಗೋಣ, ಮಾಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು ಅಲ್ಲಿಂದ ಬೇಗನೆ. ಅದೇ ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ವಿ ಕಾರಲ್ಲಿ ಕೂತ್ಕೊಂಡು, ಎಷ್ಟು ಬೇಕಾಗ್ಬೋದು, ಏನು ಎತ್ತ, ನಮ್ಮ ಕ್ಯಾಲ್ಕುಲೇಷನ್ ಹೇಗೆ ಏನು ಅಂತೆಲ್ಲ ಮಾತಾಡ್ತಾಯಿದ್ವಿ. 1 ಇಯರ್ ಟೈಮ್ ತೊಗೋತಾರಂತೆ ಅವರು, ಒಂದು 30-40 ಬಿಲ್ಡಿಂಗ್ನ ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ 1 ವರ್ಷ ಟೈಮ್ ತೊಗೋತಾರಂತೆ. ಸೊ ನಮ್ಮದು ಆಲ್ರೆಡಿ ಬೋರ್ ಎಲ್ಲ ಕೊರ್ಸ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಇನ್ನು ನೆಕ್ಸ್ಟು ಇನ್ನೇನು ಕೆಲಸ ಇರುತ್ತೆ ಅಂತ ನೋಡಿಕೊಂಡು ಅದೆಲ್ಲ ಮೂವ್ ಮಾಡಬೇಕು. ಈಗ ಬನ್ನಿ ಫೋರಮ್ ಮಾಲ್ ಕಡೆ ಹೋಗೋಣ.
ಆಯ್ಸ್ ನೋಡಿ, ವಿಮೆನ್ಸ್ ಡೇ ದಿನ ಮನೇಲಿ ಕುತ್ಕೊಂಬೇಡಿ ಆಯ್ತಾ, ಸುಮ್ಮನೆ ಹಾಗೆ ಒಂದು ರೌಂಡ್ ಹೋಗಿ ಬನ್ನಿ. ಎಲ್ಲ ಕಡೆ ಆಫರ್ಸ್ ಬಿಟ್ಟಿರ್ತಾರೆ. ಮೈಸೂರು ಸಿಲ್ಕ್ ಅಂಗಡಿಗಳಿಗೆ ಹೋಗಿ ಅಥವಾ ಹೋಟ್ಲುಗಳಿಗೆ ಹೋಗಿ ಎಲ್ಲ ಕಡೆ ಆಫರ್ಸ್ ಬಿಟ್ಟಿದ್ರು. ಇವಾಗ ನಾವು ಹೋಗಿದ್ವಿ, ಬಟ್ ನಾವೇನು ಆಫರ್ಸಲ್ಲಿ ತೊಗೊಂಡಿಲ್ಲ. ತಿಂದು ಕುಡ್ದಾದ್ಮೇಲೆ ಹೇಳಿದ್ರು ಆಫರ್ ಇತ್ತು ವಿಮೆನ್ಸ್ ಡೇದು, ನಿಮ್ಮ ಹೆಸರಲ್ಲಿ ಬಿಲ್ ಮಾಡಬೇಕಿತ್ತು ಅಂತ ಹೇಳಿದ್ರು. ಇದನ್ನು ಮೊದಲೇ ಹೇಳಿದ್ರೆ ಏನಾಗಿತ್ತು ನಿನಗೆ ಅಂತ ಅಂದ್ಕೊಂಡು ಬೈಕೊಂಡು ಬಂದೆ ನಾನು ಆ್ಯಕ್ಚುಲಿ. ಸೊ ಮನೇಲಂತೂ ಕುತ್ಕೊಂಬೇಡಿ ಗೈಸ್, ಎಲ್ಲಾದರೂ ಒಂದು ಜಯನಗರನೋ JP ನಗರನೋ ಎಲ್ಲ ಒಂದು ಕಡೆ ರೌಂಡ್ ಹೋಗಿ, ಇಲ್ಲ ಚಿಕ್ಕಪೇಟೆ ಸೀರೆ ಅಂಗಡಿಗಳಿಗೋ. ವಿಮೆನ್ಸ್ ಡೇ ದಿನ ನೋಡಿ ಎಲ್ಲರೂ ನಮಗೆ ಒಂಥರ ಆಫರ್ಸ್ ಎಲ್ಲ ಕೊಡ್ತಾರೆ. How great ಅಲ್ಲ, ಚಂದ ಒಂಥರ. ಈಗ ಹೋಟೆಲ್ಸ್ ಎಲ್ಲ ಫುಲ್ಲಾಗಿ ಹೋಗ್ಬಿಟ್ಟಿತ್ತು. ಯಾಕೆ ಹಿಂಗೆ ತುಂಬ್ಕೊಂಡಿದ್ದಾರೆ ಜನ, ಯಾಕೆ ಹಿಂಗೆ ತುಂಬ್ಕೊಂಡಿದ್ದಾರೆ ಜನ ಅಂತ ಒಳಗೆ ಹೋಗಿ ನೋಡಿದ್ರೆ ಆಮೇಲೆ ಹೇಳಿದ್ರು ಅವ್ರು ಈ ಥರ ವಿಮೆನ್ಸ್ ಡೇ ಸ್ಪೆಷಲ್ ಅಂತ ಆಫರ್ಸ್ ನಡೀತಾ ಇದೆ, ಹಾಗಾಗಿ ಜನ ರಶ್ ಆಗಿದ್ದಾರೆ ಮೇಡಮ್, ಇಲ್ಲ ಅಂದರೆ ಇಷ್ಟೊಂದು ಜನ ಇರಲ್ಲ ಅಂತ ಹೇಳಿದ್ರು. ಒಂದು ಜ್ಯೂಸ್ ಕುಡಿಯೋಕ್ಕೆ ಎಷ್ಟೊತ್ತರೆಗೂ ಟೈಮ್ ತೊಗೊಂಡ್ವಿ ನಾವು ಆ್ಯಕ್ಚುಲಿ. ಹಾಗಾಗಿ ಇವಾಗ ಹೊಟ್ಟೆ ಸರಿಯಾಗಿ ತುಂಬಿಲ್ಲ, ಸೊ ಹೋಗ್ತಾ ಇದ್ದೀವಿ ಮನೆ ಹತ್ರ ಹೋಗ್ಬಿಟ್ಟು. ಮನೆ ಹತ್ರನೇ ನಮ್ಮ ಕನಕಪುರ ರೋಡಿಗೆ ನಾವು ಎಂಟ್ರಿ ಆಗಿಬಿಟ್ರೆ ಅಲ್ಲಿ ತುಂಬ ಹೋಟೆಲ್ಸ್ಗಳು ಸಿಗುತ್ತೆ. ಅಲ್ಲಿ ಹೋಗೋವರೆಗೂ ಸ್ವಲ್ಪ ಕಷ್ಟ. ಈ ಜಯನಗರಕ್ಕೆ ಬಂದರೆ ನಿಜಲೂ ಅಷ್ಟು ಅಂಗಡಿಗಳಿದೆ, ಅಷ್ಟು ಇದೆ, ಕುತ್ಕೊಳ್ಳೋಕೆ ಜಾಗ ಇರಲ್ಲ, ನಿಂತ್ಕೊಳ್ಳೋಕೆ ಜಾಗ ಇರಲ್ಲ, ಏನು ತಿನ್ನೋಕೆ ನೆಟ್ಟಗೆ ಸಿಗಲ್ಲ ಅಲ್ಲಿ. ಬರೀ ನಾರ್ತ್ ಈಸ್ಟ್ ಫುಡ್ಗಳು ಜಾಸ್ತಿ ಸಿಗುತ್ತೆ ಆಯಿತಾ. ಈ ಮಾಮೂಲಿ ಪಾನಿಪುರಿ ಗೋಬಿನಾರು ತಿನ್ನೋಣ ಅಂತ ಹೇಳಿದ್ರೆ ಅದು ಅಷ್ಟೇ, ಎಲ್ಲ ನಾರ್ತ್ ಈಸ್ಟ್ ಸ್ಟೈಲು, ಚೆನ್ನಾಗೇ ಇರಲ್ಲ ಒಂಥರ. ಹಂಗಾಗಿ ನಾನೇನು ಮಾಡ್ತೀನಿ, ಯೂಶ್ವಲಿ ನಾನು ಜಯನಗರಕ್ಕೆ ಎಂಟ್ರಿ ಆಗೋದೇ ಏನಕ್ಕೆ ಅಂದರೆ, ಒಂದು ನನಗೆ ಜೋಳ ಎಲ್ಲ ಅಲ್ಲಿ ಇಟ್ಟಿರ್ತಾರೆ ಯಾವಾಗಲೂ ಅಂತ ಹೇಳಿಬಿಟ್ಟು, ಇನ್ನೊಂದು ನಲ್ಲಿಕಾಯಿ ಮಾವಿನಕಾಯಿ ಅದೆಲ್ಲ ಎಲ್ಲ ಸೀಸನಲ್ಲೂ ಮಾರ್ತಾ ಇರ್ತಾರೆ, ಹಣ್ಣುಗಳು ಚೆನ್ನಾಗಿರೋದು ಸಿಗುತ್ತೆ ಅಂತ ಒಂದೇ ರೀಸನಿಗೆ ಅಲ್ಲಿಗೆ ಹೋಗ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಊಟಕ್ಕೆ ತಿಂಡಿಗೆ ನೆಟ್ಟಿಗೆ ಏನೂ ಸಿಗೋದೇ ಇಲ್ಲ ಅಲ್ಲಿ ಆ ಸ್ಟ್ರೀಟ್ಗಳಲ್ಲಿ. ಒಳ್ಳೆ ಹೋಟೆಲ್ಸು ಯಾವುದೂ ಇಲ್ಲ ಅಲ್ಲಿ. ಹಾಗಾಗಿ
ಏನಂತ ಹೇಳಿದ್ರೆ, ಇವಾಗ ಕನಕಪುರ ರೋಡಿಗೆ ಎಂಟರ್ ಆಗ್ತಾ ಇದ್ದೀವಿ. ಕನಕಪುರ ರೋಡಿಗೆ ಹೋದ್ಮೇಲೆ ಆಮೇಲೆ ನಾನು ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ತಿನ್ನೋಕೆ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನಂಗೆ ಫುಲ್ ಹಶ್ವಾಗಿತ್ತು. ಜಯನಗರಲ್ಲಿ ಏನೂ ತಿನ್ನೋಕ್ಕಾಗಿರಲಿಲ್ಲ. ಅಲ್ಲಿ ತಿನ್ನೋಕೆ ಸಿಕ್ಕಿದ್ರೂ ಕೂಡ ಪಾರ್ಕಿಂಗ್ ಇರಲ್ಲ, ತಲೆ ಕೆಟ್ಟೋಗುತ್ತೆ. ವಾಪಸ್ ಬಂದ್ವಿ ನಾವು ಅಲ್ಲಿಂದ. ಫುಲ್ ಹಶ್ವಾಗಿತ್ತು. ಬಂದ ತಕ್ಷಣ ಇಲ್ಲಿ ಮೇಲ್ಗಡೆ ಬಂದುಬಿಟ್ಟು ಸೋಮು ಏನೋ ದೋಸೆ, ಮಸಾಲೆ ದೋಸೆ ಏನೋ ತೊಗೊಂಡ್ರು. ನಾನು ವೇಫಲ್ಸ್ ತೊಗೊಂಡೆ, ಮತ್ತು ಇನ್ನೊಂದೇನೋ ಬರ್ಗರ್ ಏನೋ ತೊಗೊಂಡಿದ್ವಿ ಇದರಲ್ಲಿ ಮೆಕ್ಡಿಯಲ್ಲಿ. ಆ ಥರ ನೀವೆಲ್ಲ ಸುಮಾರು ಜನ ಲಾಸ್ಟ್ ವಿಡಿಯೋ ಕಮೆಂಟ್ ಮಾಡಿ ಹೇಳ್ತಾಯಿದ್ರಿ, ನೀವು ಮುಕ್ಬಂಗ್ ವೀಡಿಯೋಸ್ನ ಮಾಡಿ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ತಿಂತೀರಾ, ಸ್ಟೈಲ್ ಚೆನ್ನಾಗಿದೆ ಅಂತ. ಬಟ್ ಮುಕ್ಬಂಗ್ ವೀಡಿಯೋಸ್ ಮಾಡೋದಷ್ಟು ಈಸಿ ಅಲ್ಲ ಗೈಸ್. ಇವಾಗ ಎಷ್ಟೊಂದು ಐಟಮ್ಸ್ಗಳನ್ನ ನಾವು ತಿನ್ನಬೇಕಲ್ಲ, ನಾವು ತಿಂದ್ಬಿಟ್ಟು ನಿಮಗೆ ತೋರಿಸುವಾಗ ನಾನು ಆಮೇಲೆ ದಪ್ಪ ಗಿಪ್ಪ ಆಗಿಬಿಟ್ರೆ ಎಂತ ಮಾಡೋದು? <laughs> ಅದಕ್ಕೆ ಒಂದು ಭಯ ಅಷ್ಟೇ. Because ಅದು ನಂಗೆ ಮುಂಚೆನೇ ಯಾವಾಗಲೂ ಅದು ಮೈಂಡಲ್ಲಿ ಇತ್ತು, ಮುಕ್ಬಂಗ್ ವೀಡಿಯೋಸ್ಗಳು ಮಾಡಬೇಕು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನನಗಿತ್ತು ಮನಸ್ಸಲ್ಲಿ ನೀವು ಹೇಳೋದಂಗೆ. ಬಟ್ ಏನಂದರೆ ನಂಗೆ ಭಯ ಅದೊಂದು, ಎಲ್ಲ ಅದು ನನ್ನ ಹೆಲ್ತ್ಗೆ ಏನಾದರೂ ಪ್ರಾಬ್ಲಮ್ ಆಗಿಬಿಡತ್ತೇನೋ ಅನ್ನೋದಷ್ಟೇ ಒಂದೇ ಒಂದು. ಬಟ್ let's see coming ಡೇಸಲ್ಲಿ ಏನೇನಾಗುತ್ತೆ ಅಂತ ಮಾಡೋಣ ನಿಮ್ಮ ಜೊತೆಗೆ ಎಲ್ಲ ಸೇರಿಕೊಂಡು, ನೀವೆಲ್ಲ ಸಪೋರ್ಟ್ ಕೊಟ್ಟರೆ. ಅಲ್ಲ ಗೈಸ್, ಇಷ್ಟು ವರ್ಷ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಒಂದು 50,000 ಸಬ್ಸ್ಕ್ರೈಬರ್ಸ್ನ ಕ್ರಾಸ್ ಮಾಡೋದಕ್ಕಾಗ್ತಾಯಿಲ್ಲ. I thought ನಾನು ಈ ವರ್ಷ ಅಂತೂ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ನೀವೆಲ್ಲ ಸಪೋರ್ಟ್ ಮಾಡಬೇಕಲ್ವ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It is completely free. ನಿಮಗೇನು ಅದರಲ್ಲಿ ನೀವೇನು ಯಾವುದು ಒಂದು ರೂಪಾಯಿನೂ ದುಡ್ಡು ನಿಮ್ಗೆ ಎಲ್ಲೂ ಹೋಗೋದಿಲ್ಲ ಅಲ್ವಾ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ, ಸೊ that ನನಗೂ ಒಂದು, ಓ ಇಷ್ಟು ಜನ ಇದ್ದಾರೆ, ಇಷ್ಟು ಜನ ನನ್ನ ರೆಸ್ಪಾನ್ಸಿಬಿಲಿಟಿ, ಇವಾಗ ಇವ್ರಿಗೆ ನಾನು ಏನೋ ಒಂದು ಕಂಟೆಂಟ್ ಮಾಡಬೇಕು ಅನ್ನೋದು ನನಗೂ ಒಂದು ಬರುತ್ತೆ. ನಾನು ಎಷ್ಟು 2 ವರ್ಷ ಆಯಿತು 45,000 40,000 ಇಷ್ಟರಲ್ಲೇ ಇದ್ದೀನಿ. 40ಯಿಂದ ಇಲ್ಲಿ ಇಷ್ಟು 1 ಇಯರ್ ಗ್ಯಾಪಲ್ಲಿ ಬರೀ 40ಯಿಂದ 45ವರೆಗೂ ಅಷ್ಟೇ ನಂದು ಇದಾಗಿರೋದು. ಇಷ್ಟು ವರ್ಷ ನಾನು ಮಾಡಿದ್ದೀನಿ, ನೀವು ನೋಡಿದ್ದೀರ ನನ್ನ ಕಂಟೆಂಟು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ, ಸೊ that ನನಗೂ ಒಂದು ಆ ಮೋಟಿವೇಶನ್ ಇರುತ್ತೆ, ನಾನೇನೋ ಇಷ್ಟು ಜನಕ್ಕೆ ನಾನೇನೋ ಕಂಟೆಂಟ್ ಮಾಡಬೇಕು, ಇಷ್ಟು ಜನಕ್ಕೆ ನಾನು ಏನಾದರೂ ಅವರಿಗೆ ಹೇಳಬೇಕು ಅನ್ನೋದು ನನಗೆ ಬರ್ತಾ ಇರುತ್ತೆ ಯಾವಾಗ್ಲೂ ಮೈಂಡಲ್ಲಿ.
It looks nice also.
ಬಟ್ ಇಂಪೋರ್ಟ್ ಮಾಡ್ಕೋಬೇಕಾದ್ರೆ ಕಷ್ಟ ಅದು.
ಚೆನ್ನಾಗಿದೆ, ಸಿನಿಮಾ ಮಾಡಲ್.
You wanna try?
ನೀ ಟ್ರೈ ಮಾಡು ಪಾಪ, ನೀ ತಿನ್ನು.
ನಾನು ತಿಂದಿದ್ದೀನಿ.
ಜಾಸ್ತಿ ಉಳಿದ್ರೆ ಮನೆಗೆ ತಗೊಂಡೋಗೋಣ ಅಷ್ಟೇ.
ಉಳಿಯಲ್ಲ ಇದು, ಅದ್ರಲ್ಲ ಅದು ಉಳಿಸಲ್ಲ ನಾನು.
ಹೌದಾ? ಹಂಗಾರೆ ತಿನ್ನು.
ಬಟ್ ಸದ್ಯಕ್ಕೆ ಹೊಟ್ಟೆ ತುಂಬಿದೆ ಅಷ್ಟೇ.
ಅದಾದಮೇಲೆ ನನಗೆ ವಿಮೆನ್ಸ್ ಡೇ ಸ್ಪೆಷಲ್ ಅಂತ ಸೋಮು ನೀನು ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿದ್ಯಲ್ಲ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು ನನಗೆ ಶಾಪಿಂಗಿಗೆ. ನಾನು ಮ್ಯಾಕ್ಸ್ ಫ್ಯಾಷನಲ್ಲಿ ಒಂದು 3-4 ಜೊತೆ ಬಟ್ಟೆ ತೊಗೊಂಡೆ. ಅದಾದಮೇಲೆ ಒಂದು ಲಿವೈಸಲ್ಲಿ ಒಂದು ಪ್ಯಾಂಟ್ ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಮತ್ತು ಜೀನ್ಸು ಇರಲಿಲ್ಲ, ತುಂಬ ಟೈಟ್ ಆಗ್ತಾಯಿತ್ತು ಇರೋದೆಲ್ಲ ನಂದು, ಹಾಗಾಗಿ ಒಂದು ಜೀನ್ಸ್ ಬೇಕಿತ್ತು ರಿಕ್ವೈರ್ಮೆಂಟ್ ಸದ್ಯಕ್ಕೆ, ಹಂಗಾಗಿ ಅದೊಂದು ತೊಗೊಂಡೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಈ ಥರದ್ದಿದೆ, ಇದೆ ಆ ಥರದಲ್ವಾ? ಹಾಳಾಗಿದೆ.
ಇದೇ ನಿನ್ನ ಹತ್ರ ಈ ಥರದ್ದು.
ಅದಕ್ಕೇನೆ ಬೇಡ.
ನೀನು ಹಾಕೊಂಡಿರೋದು ವೈಟ್ ಆಯ್ತು.
ಬರೀ ವೈಟ್ ಕಲರ್, ಬೇರೆ ಕಲರ್ಸ್ ಏನಾದ್ರು ತೊಗೊಳ್ಳೋಣ ನಡೀರಿ. ಇತ್ತೀಚೆಗೆ ಸೋಮು ಫುಲ್ ಬ್ಯುಸಿಯಾಗಿದ್ದಾರೆ, ನಾವು ಎಲ್ಲೂ ಹೊರಗಡೆ ಓಡಾಡೋಕ್ತಿಲ್ಲ ಜಾಸ್ತಿ, ಎಲ್ಲೂ ಏನೂ ಹೋಗೋಕ್ಕಾಗ್ತಿಲ್ಲ, because ಅವ್ರಿಗೆ ಕೆಲಸದ ಪ್ರೆಷರು ಜಾಸ್ತಿ ಆಗಿದೆ ಒಂದು ಸ್ವಲ್ಪ ನನ್ನ ಕೈ. ಮತ್ತು ಸಂಜೆ ಟೈಮು ಬಂದ್ರೂ ಆಫೀಸಿಂದ ಮತ್ತೆ ಜಿಮ್ಮಿಗೆ ಹೋಗ್ಬಿಡ್ತಾರೆ, ಅಲ್ಲಿಂದ ಬರೋದೇ ಮತ್ತೆ ಲೇಟ್ ಆಗುತ್ತೆ. ಹಾಗಾಗಿ ನನ್ನ ಕೈಗೆ ಸಿಗಲ್ಲ ಅವ್ರು. ಇವಾಗಂತೂ ವೀಡಿಯೋಗೂ ಸಿಕ್ಕಿಲ್ಲ. ಇವತ್ತೇ ಸಂಡೇ ಎಲ್ಲೋ ಹೋಗೋಣ ಹೊರಗೆ ಅಂತ ಹೇಳ್ಬಿಟ್ಟು ಅವತ್ತು ವಿಮೆನ್ಸ್ ಡೇ ದಿನ ಹೋಗಿದ್ದಷ್ಟೇ ಹೊರಗಡೆ ನಾವು. ಆ ಥರ ನನಗೆ ಬೇಗ 50,000 ಕ್ರಾಸ್ ಮಾಡಿ ಗೈಸ್, ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ನಾನು ತುಂಬ ದಿವಸದಿಂದ ಅಂದ್ಕೊತಾ ಇದ್ದೀನಿ. 50,000 ಆದರೆ ನಾನು ಬೇಗನೆ ಸೆಲೆಬ್ರೇಷನ್ ಮಾಡಿ ನಿಮ್ಗಳಿಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ I hope ಈ ವರ್ಷ ಎಂಡಿಗಾದರೂ 50,000 ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ನೆಕ್ಸ್ಟ್ ಮಂತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ನೆಕ್ಸ್ಟ್ ಮಂತ್ ಅಲ್ಲ, ಸಾರಿ, ಏಪ್ರಿಲಲ್ಲಿ. ಆ ಟೈಮಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ವೀಕೆಂಡಲ್ಲಿ. ಮೇ ಬಿ ಈ ವೀಕೆಂಡ್ ಇಲ್ಲಾಂದರೆ ನೆಕ್ಸ್ಟ್ ವೀಕಲ್ಲಿ ನಾನು ಇದಕ್ಕೆ ಹೋಗ್ತೀನಿ, ಚಿಕ್ಕಪೇಟೆಗೆ ಹೋಗ್ತೀನಿ. I thought of wearing red colour sari ಈ ಸಲ ಅಂತ ಅಂದ್ಕೊಂಡಿದ್ದೀನಿ. ರೆಡ್ಡಲ್ಲೇ ಸರ್ಚ್ ಮಾಡ್ತೀನಿ, because ನನ್ನ ರೆಡ್ ಯಾವುದೂ ಇಲ್ಲ, ಇದುವರೆಗೂ ನಾನು ತೊಗೊಂಡಿಲ್ಲ ರೆಡ್ ಕಲರ್ ಕಂಪ್ಲೀಟಾಗೆ. ಒಂದಿದೆ, ಅದಕ್ಕೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಬಂದಿದೆ, ನೀವು ಆಲ್ರೆಡಿ ನೋಡಿದ್ದೀರಾ ಆ ಸ್ಯಾರಿನ. ಬಟ್ ನಂಗೆ ಈ ಸರಿ ಗೋಲ್ಡ್ ಜರಿನಲ್ಲಿ ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೈಸೂರು ಸಿಲ್ಕ್ ಎಲ್ಲರೂ ಅದನ್ನೇ ಹಾಕ್ಕೊತಾರೆ, ನನಗೆ ಅದು ಇಷ್ಟ ಆಗ್ತಿಲ್ಲ ಯಾಕೋ. ಅದು ನೋಡಿ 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 ನಂಗೆ ಸಾಕಾಯಿತು, ಎಲ್ಲರೂ ವೇರ್ ಮಾಡ್ತಿರೋದು. ಹಾಗಾಗಿ ಗೋಲ್ಡ್ ಜರಿನಲ್ಲಿ ಯಾವುದಾದ್ರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವುದಾಗತ್ತೆ ಏನು ಅಂತ. ಅಲ್ಲಿ ಹೋಗಿ ಚೆಕ್ ಮಾಡುವಾಗ, ಶಾಪಿಂಗ್ ಹೋಗುವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಜೊತೆಗೆ, ಓಕೆನಾ? ಮತ್ತು ನೀವು ಕಾಮೆಂಟ್ ಸೆಕ್ಷನಲ್ಲಿ ನನಗೆ ಕಾಮೆಂಟ್ ಮಾಡಿ ಯಾವ ಕಲರ್ ಸ್ಯಾರಿ ನನಗೆ ಸೂಟ್ ಆಗುತ್ತೆ ಅಂತ. ನಾನು ಅದನ್ನು ಸರ್ಚ್ ಮಾಡ್ತೀನಿ, ನೋಡೋಣ. ಅದು ಯಾವ್ದಾದ್ರು ನಾನು ಆ ಥರದ್ದು ಹಾಕ್ಕೋಬೇಕು ಅಂತ ನಿಮ್ಮ ಮೈಂಡಲ್ಲಿ ಈ ಕಲರ್ ಚೆನ್ನಾಗಿ ಸೂಟ್ ಆಗುತ್ತೆ ನಿಮಗೆ ಅಂತ ಹೇಳಿದರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಡೆಫಿನೆಟ್ಲಿ ಅದನ್ನು ಅಲ್ಲಿ ಸರ್ಚ್ ಮಾಡ್ತೀನಿ, ಓಕೆನಾ?
ಏನೋ ಫುಲ್ ಡೀಪ್ ಡಿಸ್ಕಷನ್ ಮಾಡ್ತಾಯಿದ್ವಿ ನಾನು ಸೋಮು ಇಬ್ಬರೂ. ಅದೇ ಮೋಸ್ಟ್ ಪ್ರಾಬಬ್ಲಿ ಮನೆ ಬಗ್ಗೆ ಮಾಡ್ತಾ ಇರ್ತೀವಿ, ಇಲ್ಲಾಂದರೆ ಏನಾದರೂ ಏನೋ ಒಟ್ನಲ್ಲಿ ಅವ್ರ ಕೆಲಸದ್ದು ಅಥವಾ ಆ ಥರದ್ದು ಏನಾದ್ರು ಮಾತಾಡ್ತಾ ಇರ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ನಮ್ಮನೇಲಿ ಸ್ವಲ್ಪ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ವಲ್ಪ ತುಂಬ ಗ್ರ್ಯಾಂಡಾಗೆ ಮಾಡ್ತೀವಿ. ಹಾಗಾಗಿ ಶಾಪಿಂಗ್ ಎಲ್ಲ ನೀನು ಸ್ಟಾರ್ಟ್ ಮಾಡ್ಕೊತ ಸೋಮು ಹೇಳ್ತಾಯಿದ್ರು. ಅದ್ರದ್ದು ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ಕೋಬೇಕಲ್ಲ, ಹಾಗಾಗಿ ನಾನು ಪ್ರತಿ ವರ್ಷ ಒಂದು ಸ್ವಲ್ಪ ಸಿಂಪಲಾಗಿ ರೆಡಿ ಆಗಿಬಿಡ್ತಿದ್ದೆ. ಯಾಕಂದರೆ ಆವಾಗ ಪಾಪು ಚಿಕ್ಕ ಮಗು ಇದ್ಲಲ್ಲ, ಸೊ ಹಾಗಾಗಿ ಲಾಸ್ಟ್ ಇಯರೂ ಕರೆಕ್ಟಾಗಿ ರೆಡಿ ಆಗೋಕ್ಕಾಗಿರಲಿಲ್ಲ ನಾನು. ಹಂಗಾಗಿ ಈ ಸರಿ ಚೆನ್ನಾಗೇ ಮಾಡಬೇಕು ಅಂತ ಅಂದ್ಕೊಂಡು ಅವಳಿಗೂ ಸಖತ್ತಾಗಿರೋ ಡ್ರೆಸ್ ಒಂದು ಪರ್ಚೇಸ್ ಮಾಡಬೇಕು ರೆಡ್ ಕಲರಲ್ಲೇ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಡ್ರೆಸ್ಸೆಲ್ಲ ಹಾಕ್ಕೊಳ್ಳೋಂಗಿಲ್ಲ ಅಂತ ಹೇಳ್ತಾರೆ ಸೋಮು, ಬೇಡ ಡ್ರೆಸ್ಸೆಲ್ಲ ಹಾಕ್ಕೋಬೇಡ ಪೂಜೆಗೆಲ್ಲ, ಸ್ಯಾರಿನೇ ಉಟ್ಕೊ ಅಂತ ಹೇಳ್ತಾರೆ. ಹಂಗಾಗಿ ಇಲ್ಲಾಂದರೆ ಲೆಹೆಂಗಾ ಏನಾದ್ರು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಸರಿ ಆಯಿತು ಅಂತ ಹೇಳಿ ಸ್ಯಾರಿನೇ ಪರ್ಚೇಸ್ ಮಾಡ್ತೀನಿ. ನೋಡೋಣ, ನಿಮಗೂ ತೋರಿಸ್ತೀನಿ. ಇವಾಗ ನಾನು ಮನೆ ಹತ್ರ ಹೋಗ್ತಾ ಇದ್ದೀವಿ. ಮನೆ ಹತ್ರ ಹೋಗ್ಬಿಟ್ಟು ನೆಕ್ಸ್ಟು ಡೇ ವ್ಲಾಗ್ನು ನಾನು ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ, ಓಕೆನಾ. ಆ್ಯಂಡ್ ಸ್ವಲ್ಪ ಜನ ನನ್ನ ಸ್ಟೈಲ್ನ ಇನ್ಸ್ಪೈರಾಗಿ ತೊಗೊಂಡು ಅದೇ ಥರ ಮಾಡೋದಾಗಲಿ, ನನ್ನ ಗೋಲ್ಡ್ ಜ್ಯುವೆಲ್ರಿ, ನನ್ನ ಕಡ ಆಗಲಿ, ಅದೆಲ್ಲ ಸೇಮ್ ನನ್ನ ಥರನೇ ಎಲ್ಲ ಮಾಡ್ತಾರೆ. So I am so happy for that. Inspiration ಆಗಿ ಒಂದು ಲುಕ್ನ ತೊಗೊಂಡು ಇನ್ನೊಬ್ಬರು ಅದನ್ನು ಮಾಡೋದ್ರಿಂದ ನನಗೂ ಖುಷಿಯಾಗುತ್ತೆ. I am so happy. And ಫೋಟೋಸ್ಗಳನ್ನೂ share ಮಾಡ್ಕೋತಾ ಇರ್ತೀರಾ, ಖುಷಿಯಾಗುತ್ತೆ. ಮತ್ತು ನನಗೆ ಮನೆಯಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡುವಾಗ್ಲೂ ಕೂಡ ನನಗೆ ಮ್ಯೂಸಿಕ್ ಇದ್ದರೆ ನಂಗೆ ಸಖತ್ ಖುಷಿಯಾಗುತ್ತೆ. ನನಗೆ ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಅಥವಾ ಬೆಳಗ್ಗೆ ಎದ್ದಿದ ತಕ್ಷಣ ಮೂಡ್ ಸರಿ ಇಲ್ಲ ಅಂತ ಹೇಳಿದ್ರೆ ಒಳ್ಳೆ ಮ್ಯೂಸಿಕ್ನ ಕೇಳ್ತೀನಿ. ದಟ್ಟು ನನಗೆ ಯಾವ್ದು ಫೇವ್ರೇಟ್ ಇರುತ್ತೋ ಅದನ್ನು ಫಸ್ಟ್ ಕೇಳ್ತೀನಿ. ಸೊ that ನಾನು ಕ್ವಿಕ್ಕಾಗಿ ಮೂಡು ಚೆನ್ನಾಗಾಗ್ಬಿಡುತ್ತೆ ಆ ಥರ. ಎದ್ದ ತಕ್ಷಣವೇ ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಏನೋ ಒಂಥರ ನನಗೆ ಈ ಬ್ಯಾಡ್ ವೈಬೆಲ್ಲ ನನಗೆ ಇಷ್ಟ ಆಗಲ್ಲ. ಅಥವಾ ನನಗೆ ಯಾರಾದರೂ ಫೋನ್ ಕಾಲಲ್ಲೂ ಅಷ್ಟೇ, ನನಗದು ಆ ಫೋನ್ ಕಾಲಿಂದ ನನಗೆ ಅದು ನನಗೆ ಅವತ್ತಿನ ದಿನ ಸರಿ ಹೋಗಲ್ಲ ಅಂತ ಹೇಳಿದ್ರೆ ಫೋನ್ ಕಾಲ್ಸು ನಾನು ಪಿಕ್ ಮಾಡಲ್ಲ. ಯಾವುದೇ ಅನ್ನೋನ್ ನಂಬರ್ ಕಾಲ್ ಬಂದರೂ ಅಷ್ಟೇ. ಆದಷ್ಟು ನನ್ನ ದಿನಾನ, ನನ್ನ ಮೂಡನ್ನ ನಾನು ತುಂಬ ಚೆನ್ನಾಗೇ ತುಂಬ ಹೆಲ್ದಿಯಾಗಿ ಇಟ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಆಲ್ಸೋ ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳೋದಷ್ಟೇ, ನಿಮ್ಮ ಬಗ್ಗೆ ನೀವು ತುಂಬ ಕೇರ್ ಮಾಡಿ. ತುಂಬ ನೀವು ನಿಮ್ಮನ್ನು ಯಾರು ಇಷ್ಟಪಡ್ತಾ ಇದ್ದಾರೆ ಬೇರೆಯವರು ಅದು ಬೇಡ, ಬಟ್ ನಿಮ್ಮ ಬಗ್ಗೆ ನೀವು ತುಂಬ ಕೇರ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ತುಂಬ ಪ್ರೀತಿಸ್ಕೊಳ್ಳಿ, ಓಕೆನಾ. ಇವಾಗ ಹೆಣ್ಮಕ್ಳು ಸಾಮಾನ್ಯ ಏನು ಮಾಡ್ತೀವಿ ಅಂದರೆ, ನಾವು ಮದುವೆ ಮುಂಚೆ ಚೆನ್ನಾಗಿ ರೆಡಿ ಎಲ್ಲ ಆಗಿರ್ತೀವಿ, ಆಗ್ತಾ ಇರ್ತೀವಿ. ಆದರೆ ಮದುವೆ ಆದಮೇಲೆ ಈ ಕೆಲಸಗಳ ಮಧ್ಯೆ ನಮ್ಮನ್ನು ನಾವು ಪ್ರೆಸೆಂಟಬಲಾಗಿ ಇಟ್ಕೊಳ್ಳೋದು ತುಂಬ ಅವಾಯ್ಡ್ ಮಾಡ್ತೀವಿ. ತುಂಬ ನಮ್ಮನ್ನು ನಾವು ಏನೂ ಕೇರೇ ಮಾಡ್ಕೊಳ್ಳೋದಿಲ್ಲ ಏನೋಪ್ಪ ಅನ್ನೋ ರೀತಿ ನಾವು ಇರ್ತೀವಿ. ಬಟ್ ನಾನು ಏನು ಹೇಳ್ತೀನಿ ಅಂತ ಹೇಳಿದರೆ, ನೀವು ಆ ಥರ ಮಾಡೋದ್ರಿಂದ ನಿಮ್ಮ ಮನೇಲೇ ನಿಮ್ಮನ್ನು ನೋಡೋದಕ್ಕೆ ಅವ್ರಿಗೆ, ನಿಮ್ಮ ಹಸ್ಬೆಂಡ್ಗಳಿಗೆ ಬೋರ್ ಆಗಿಬಿಡುತ್ತೆ ಆ ಥರ ನೀವಿದ್ದರೆ, ಓಕೆನಾ? Because ನಿಮ್ಮನ್ನು ಮದುವೆಗೆ ಮುಂಚೆ ಹೆಂಗೆ ನೋಡಿರ್ತಾರೆ, ಬ್ಯೂಟಿಫುಲ್ಲಾಗಿ ರೆಡಿ ಆಗೋದು, ಬ್ಯೂಟಿಫುಲ್ಲಾಗಿ ಡ್ರೆಸ್ಗಳು ಹಾಕ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ಹೇರ್ ಡೂಸ್ ಅದೆಲ್ಲ ನೋಡಿರ್ತಾರೆ. ಮದುವೆ ಆದಮೇಲೆ ನೀವು ಬರೀ ಕೆಲಸ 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 ಅಂತ ಅಡುಗೆ ಮನೇಲಿ ಇದ್ಬಿಟ್ರೆ ಅದೇನಾಗುತ್ತೆ, ಅವ್ರಿಗೆ ನಿಮ್ಮನ್ನು ನೋಡೋಕೆ ಒಂದಿನ ಬೋರ್ ಆಗಿಬಿಡ್ಬೋದೇನೋ ನಿಜವಾಗ್ಲೂ. ಅದಕ್ಕೆ ಆದಷ್ಟು ನೀವು ಆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ. ನೀವು ಮುಂಚೆ ಹೆಂಗಿರ್ತೀರ ಅದನ್ನೇ ಮದುವೆ ಆದಮೇಲೂ ಸ್ವಲ್ಪ ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೆ ಟ್ರೈ ಮಾಡಿ, ಆಯಿತಾ? ಈವನ್ ಮಗು ಆದಮೇಲೂ ಅಷ್ಟೇ. ನಾನಂತೂ ನನ್ನ ಬಾಣತನದಲ್ಲೂ ಅಷ್ಟೇ ದಿನ ನೀಟಾಗಿ ರೆಡಿ ಆಗಿಬಿಟ್ಟು ನೀಟಾಗಿ ಹೇರ್ ಡೂಸ್ ಎಲ್ಲ ಮಾಡ್ಕೊತಾ ಇದ್ದೆ. ಅಂದರೆ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದು ಕೂದಲು. Because ನಮ್ಮಲ್ಲಿ ನಮಗೆ ಮೂಡ್ ಹೋಗಿಬಿಟ್ರೆ ಒಂದು ಸರಿ ನಾವು ಚೆನ್ನಾಗಿ ಕಾಣ್ತಿಲ್ಲ ಅಂತ ನಮ್ಗೆ ಅನ್ಸೋಕ್ಕೆ ಸ್ಟಾರ್ಟ್ ಆದರೆ ಅದು ಇನ್ಸೆಕ್ಯೂರಿಟಿ ತುಂಬ, ಅದು ಹ್ಯಾಂಡಲ್ ಮಾಡೋದು ಕಷ್ಟ, ಓಕೆನಾ? ಅದಕ್ಕೆ ನಿಮ್ಮನ್ನು ನೀವು ಜಾಸ್ತಿ ಲವ್ ಮಾಡಿ, ನಿಮ್ಮನ್ನು ನೀವು ಜಾಸ್ತಿ ಇಷ್ಟಪಡಿ, ಒಳ್ಳೆ ಬಟ್ಟೆಗಳು ಹಾಕ್ಕೊಳ್ಳಿ, ನಿಮ್ಗೆ ಏನು ಇಷ್ಟ ಆ ಥರ ಮಾಡಿ. ಮನೆ ಕೆಲಸ ಅದೆಲ್ಲ ಲೈಫ್ ಟೈಮಲ್ಲಿ ಯಾವತ್ತೂ ಎಂಡ್ ಆಗದೆ ಇರುವಂಥದ್ದು, ಯಾವಾಗಲೂ ಇರುತ್ತೆ, ದಿನ ಇರುತ್ತೆ, ಎಲ್ಲರಿಗೂ ಇರುತ್ತೆ, ಆಯಿತಾ? ನೀವು ನನ್ನ ಕೇಳ್ಬೋದು, ಓ ನಿಮಗೆ ಮನೇಲಿ ಕೆಲಸದವ್ರು ಇದ್ದಾರೆ ಅದಕ್ಕೆ ಅಂತ. ಮನೇಲಿ ಕೆಲಸದವ್ರು ಇಲ್ಲ ಅಂದಾಗಲೂ ನಾನೇ ಮಾಡ್ಕೊಂಡಿದ್ದೀನಲ್ವ ಎಷ್ಟೊಂದು ಸರಿ, ನೀವು ನೋಡಿರ್ತೀರ. ಕೆಲವೊಬ್ಬರು ಕೈ ಕೊಟ್ಟು ಹೋದಾಗೆಲ್ಲ ಒಂದೊಂದು ವರ್ಷ ಎಲ್ಲ ನಾವೇ ಮಾಡ್ಕೊಂಡಿದ್ದೀವಿ ನಮ್ಮ ಮನೇಲಿ ಆ ಥರ. ಅಂಥ ಟೈಮಲ್ಲೂ ಕೂಡ ನಾನು ಯಾವತ್ತೂ ನನ್ನ ಸೆಲ್ಫ್ ಅಪಿಯರೆನ್ಸ್ ಆಗಲಿ ಅಥವಾ ನನ್ನನ್ನು ನಾನು ಪ್ರೆಸೆಂಟಬಲ್ ಇಟ್ಕೊಳ್ಳೋದಾಗಲಿ ನಾನು ಯಾವತ್ತೂ ಅದನ್ನು ಬಿಟ್ಕೊಡೋದಿಲ್ಲ. ಇನ್ನು ನೆಕ್ಸ್ಟು ಅಷ್ಟೇ ಕಮಿಂಗ್ ಡೇಸಲ್ಲೂ ನಾನು ಅದನ್ನು ಬಿಟ್ಕೊಡೋದಿಲ್ಲ. Because ಇದು ನನಗೆ ಚಿಕ್ಕ ವಯಸ್ಸಿಂದ ಪ್ಯಾಷನ್ ಅದು. ನಾನು ಚೆನ್ನಾಗಿ ಕಾಣಬೇಕು, ಚೆನ್ನಾಗಿರಬೇಕು, ಒಳ್ಳೆ ಬಟ್ಟೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿರೋದು, ಓಕೆನಾ? ಈವನ್ ಮದುವೆ ಆದಮೇಲೂ ನಾನು ಅದೇ ಥರನೇ ಇದ್ದೀನಿ. ಮದುವೆ ಆದಾಗಿಂದ ಇಲ್ಲಿವರೆಗೂ, ಮಗು ಆದಮೇಲೂ ನಾನು ಯಾವತ್ತೂ ಚೇಂಜ್ ಆಗಿಲ್ಲ. ಓನ್ಲಿ ಚೇಂಜ್ ಆಗಿರೋದು ಏನಂದರೆ ನನ್ನ ಬಾಡಿ ಶೇಪು ಅಷ್ಟೇ ಬಿಟ್ಟರೆ ನನಗೆ ಬೇರೆ ಬಟ್ಟೆ ಹಾಕ್ಕೊಳ್ಳೋದ್ರಲ್ಲಾಗಲಿ ಅದರಲ್ಲೆಲ್ಲ ನನಗೇನು ಅಷ್ಟು ಚೇಂಜಸ್ ಅನಿಸಿಲ್ಲ. ಎಲ್ಲ ಥರದ ಬಟ್ಟೆ ಇವಾಗಲೂ ಹಾಕ್ಕೋತೀನಿ, ಮತ್ತು ಮುಂಚೆನೂ ಹಾಕ್ಕೊತಾ ಇದ್ದೆ. ಆ ರೀತಿ ಏಜಿಗೆ ತಕ್ಕಂಗೆ ನಮ್ಮದು ಒಂದು ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೊಳ್ಳೋದು ಅನಿವಾರ್ಯ. ಅದ್ರ ಜೊತೆ ಜೊತೆಗೆ ನಮ್ಮನ್ನು ನಾವು ಇಷ್ಟಪಟ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಥಿಂಗ್ ಅದು, ಓಕೆನಾ? ಸಮ್ಮರ್ ಸ್ಟಾರ್ಟ್ ಆಗಿದೆ, ಮಕ್ಳಿಗೆ ಆದಷ್ಟು ನೀರು ಚೆನ್ನಾಗಿ ಕೊಡಬೇಕು. ನನ್ನ ಮಗಳಿಗೂ ಕೊಡ್ತೀನಿ. ಯಾಕೋ ಇತ್ತೀಚೆಗೆ ನೀರು ಭಾರಿ ಕುಡಿಯೋದು ಕಮ್ಮಿ ಮಾಡಿದ್ದಾಳೆ, ಬಟ್ ಕೊಡಬೇಕು, ಚೆನ್ನಾಗಿ ನೀರು ಕುಡಿಸಿ. ಯಾಕಂದರೆ ಇವಾಗ ಒಂದು ಸರಿ ಜ್ವರ, ಶೀತ, ಕೆಮ್ಮು ಎಲ್ಲ ಒಟ್ಟೊಟ್ಟಿಗೆ ಬರುತ್ತೆ ಎಲ್ಲ ಇವಾಗ. ಆ ಸೆಕೆಗೆ, ಆ ಹ್ಯುಮಿಡಿಟಿ ಇದಕ್ಕೆ ಸಖತ್ತು ಜ್ವರ ಎಲ್ಲ ಬಿದ್ದುಬಿಡ್ತಾರೆ ಮಕ್ಕಳು. ಸೊ ಆದಷ್ಟು ಅವ್ರನ್ನ ಹೈಡ್ರೇಟಾಗಿಡಿ, ಚೆನ್ನಾಗಿ ನೀರೆಲ್ಲ ಕೊಡಿ.
ನಿಮ್ಮ ಒಂದು ಸಮ್ಮರ್ ಸ್ಟಾರ್ಟ್ ಆಗುತ್ತೆ ಇನ್ನೇನು, I mean summer holiday start ಆಗಿಬಿಡತ್ತೆ. ಎಲ್ಲ ಎಂಜಾಯ್ ಮಾಡಿ, ಎಲ್ಲಿಗಾದರೂ ಹೋಗ್ಬಿಟ್ಟು ಆರಾಮ್ಸೆ ಎಂಜಾಯ್ ಮಾಡ್ಕೊಂಡು ಬನ್ನಿ. ನಂದಂತೂ ಸದ್ಯಕ್ಕೇನು ಪ್ಲ್ಯಾನ್ ಇಲ್ಲ. ಮತ್ತು ಲಾಸ್ಟ್ ವೀಡಿಯೋದಲ್ಲಿ ಸುಮಾರು ಜನ ಕೇಳ್ತಾಯಿದ್ರಿ, ಓ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಆಗ್ತಿದೆ, ಏನೋ ಪ್ರೆಗ್ನೆಂಟಾ ಅನ್ನೋ ಥರ ಎಲ್ಲ ಕೇಳ್ತಾಯಿದ್ರಿ. ಆ ಥರದ್ದೆಲ್ಲ ಏನೂ ಇಲ್ಲ ಸದ್ಯಕ್ಕೆ, ನನ್ನ ಪ್ಲ್ಯಾನ್ಸ್ ಏನೂ ಇಲ್ಲ. ಆದಾಗ ಡೆಫಿನೆಟ್ಲಿ ನಿಮ್ಮ ಹತ್ರ ಹೇಳದೆ ಇರ್ತೀವ, ಹೇಳೇ ಹೇಳ್ತೀವಲ್ವ ಖಂಡಿತವಾಗ್ಲೂ. ಬಟ್ ಸದ್ಯಕ್ಕೆ ನಾನು ಪ್ರೆಗ್ನೆಂಟ್ ಎಲ್ಲ ಏನಿಲ್ಲ, ಆ ಥರ ಇದೆ ಸಿಚುವೇಶನ್, ಓಕೆನಾ. ಆಮೇಲೆ ಇನ್ನೊಂದು ಏನು ಹೇಳಬೇಕಂತ ಹೇಳಿದ್ರೆ, ಪಾಪು ಸ್ಕೂಲ್ ಫೀಸ್ ಬಗ್ಗೆ ವಿಚಾರಿಸ್ತಾ ಇದ್ರಿ. ಪಾಪು ಸ್ಕೂಲ್ಗೆ 40,000 ರೂಪಾಯಿ ಇದೆ. ಅದು ಒಂದು ವರ್ಷಕ್ಕೆ, ಫುಲ್ ಒಂದು ವರ್ಷಕ್ಕೆ. ಒಟ್ಟಿಗೆ ಬೇಕಾದರೂ ಕೊಡ್ಬೋದು, ಇಲ್ಲ ಇನ್ಸ್ಟಾಲ್ಮೆಂಟ್ಸಲ್ಲಾದರೂ ಕೊಡ್ಬೋದು, ಇಲ್ಲ ಮಂತ್ಲಿ ಮಂತ್ಲಿ ಥರನೂ ಕೊಡ್ಬೋದು. 2-3 ಆಪ್ಷನ್ ಇದೆ. ಸೊ ನಾವು ಮಂತ್ಲಿ ಮಂತ್ಲಿನೇ ಅಂತ ಅಂದ್ಕೊಂಡಿದ್ದೀವಿ, because ಅವಳಿಗೆ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದು ಜೂನಿಂದ. ಹಾಗಾಗಿ ಈಗ ಇನ್ನೇನು ಅವ್ರೇನೇನು ಪೇ ಮಾಡಿಸ್ಕೊಂಡಿಲ್ಲ ನಮ್ಮ ಹತ್ರ. ಜಸ್ಟ್ ನಾವು ಒಂದು 5,000 ರುಪೀಸ್ ಕೊಟ್ಟು ಅಡ್ಮಿಷನ್ ಮಾಡಿರೋದು ಅಷ್ಟೇ. ಅವಳಿಗೆ ನೆಕ್ಸ್ಟ್ ಜೂನಿಂದನೇ ಸೇರಿಸ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ದಿನಕ್ಕೆ ಅವಳಿಗೆ ರಜಾ ಸ್ಟಾರ್ಟ್ ಆಗಿಬಿಡತ್ತೆ. ಆ ಥರ ಬೇಗ ಹಾಕಿದ್ದೀನಿ. ಆ ಥರ ನನಗೇನು ಅನಿಸಲ್ಲ. ಇವಳ್ಕಿನ್ನ ಚಿಕ್ಕ ಮಕ್ಕಳೆಲ್ಲ ಇನ್ನೂ ಇದ್ದಾರೆ ಅಲ್ಲಿ, ಬರ್ತಾ ಇದ್ದಾರೆ. ಇವಳು ಒಂದು ತಿಂಗಳು 2 ತಿಂಗಳು ಇವಳ್ಕಿನ್ನ ಸಣ್ಣವರೆಲ್ಲ ಇದ್ದಾರೆ ಅಲ್ಲಿ. ಸೊ ಆ ಥರ ಏನಿಲ್ಲ, ಏಜ್ ಕರೆಕ್ಟ್ ಇದೆ. ಅವಳು ಎಂಜಾಯ್ ಮಾಡ್ತಿದ್ದಾಳೆ, ಹೋಗಲಿ ಮಕ್ಳ ಜೊತೆಗೆ ಆಟ ಆಡಲಿ ಅಂತ ನಾನು ಹಂಗೆ ಸುಮ್ಮನೆ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿದೆ, ಆ್ಯಕ್ಟಿವಿಟೀಸ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ವೀಡಿಯೋಸ್ ಎಲ್ಲ ಕಳಿಸ್ತಾರೆ ಫೋನಿಗೆ, ಚೆನ್ನಾಗಿ ಅನಿಸ್ತಾ ಇದೆ ನೋಡೋದಕ್ಕೆ. ಸದ್ಯಕ್ಕೆ ಅವಳು ಇಷ್ಟಪಡ್ತಿದ್ದಾಳೆ, ನೆಕ್ಸ್ಟ್ ಹೆಂಗೋ ನನಗೆ ಗೊತ್ತಿಲ್ಲ. ಬಟ್ ನಿಮಗಂತೂ ಅಪ್ಡೇಟ್ಸ್ ನಾನು ಕೊಡ್ತಾ ಇರ್ತೀನಿ.
ಬಂತು ಹೋಗ.
ಏನಂತೆ? ಅಯ್ಯಪ್ಪ, ಏ ಕಲ್ಲಿ ಕಲ್ಲಿ ಕಲ್ಲಿ, ಏನ್ ತರ್ಲವ್ವ, ಏನ್ ತಗೊಬರ್ಲಿ? ಮಾಮ ಹೋಗಿದ್ದೆ ಬಂದೆ. ಏ ಏ ಏ, ಏನಿದು? ಏನು ಹಾಕಿಲ್ಲ ಇದು? ಏನಿದು?
ಏನೋ ಚಲ್ಲೋಳೆ.
ಟಿಶ್ಯೂ ಬರಕು ಇದು ಬಿಟ್ಟವಳು ಜಾರಿ ಬರ್ಬೇಕಂತ ಹೇಳ್ಸು ನೋಡೋಣ, ಒಂದು ಹಾಳು ಮಾಡ್ದಂಗೆ.